Hello friends, welcome to my channel S K garden tips. ನಾನು ಸುಮತಿ. ಫ್ರೆಂಡ್ಸ್, ಇವತ್ತು ನಾನು ನಿಮಗೊಂದು ಒಳ್ಳೆ ಸ್ಪೆಷಲಾದ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಯಾವಾಗಲೂ ಗಿಡಗಳ ಬಗ್ಗೆ ಹೇಳ್ತಾ ಇದ್ದೀನಲ್ಲ, ಇವತ್ತು ಹೆಲ್ತ್ ಬಗ್ಗೆ ಒಂದು ಒಳ್ಳೆಯದೊಂದು ಜ್ಯೂಸು ಮಾಡಿ ತೋರಿಸ್ತೀನಿ. ನಮಗೆ ಲೇಡೀಸಲ್ಲಿ ತುಂಬ ದೊಡ್ಡ ಪ್ರಾಬ್ಲಮ್ ಏನಂತ ಹೇಳಿದರೆ, ಲೇಡೀಸ್ ಅಂತಲ್ಲ ಜೆಂಟ್ಸಲ್ಲೂ ಕೂಡ ಹೇರ್ ಫಾಲಿಂಗ್ ದೊಡ್ಡ ಸಮಸ್ಯೆ. ಜಾಸ್ತಿ ಕೂದಲು ಉದುರ್ತಾ ಇರುತ್ತೆ, ಏನು ಮಾಡಿದರೂ ಅದು ಕಮ್ಮಿ ಆಗಲ್ಲ, ತುಂಬ ಆಯಿಲ್ಗಳೆಲ್ಲ ಯೂಸ್ ಮಾಡ್ತಾ ಇರ್ತೀವಿ. ಆಮೇಲೆ ಇನ್ನೊಂದು ದೊಡ್ಡ ಸಮಸ್ಯೆ ಏನಂದರೆ, ಇಪ್ಪತ್ತು ವರ್ಷ, ಇಪ್ಪತ್ತೈದು, ಮೂವತ್ತು ವರ್ಷ ಆಗಿರೋಕ್ಕಿಲ್ಲ ಮುಖದ ಮೇಲೆಲ್ಲ ಜಾಸ್ತಿ ಎಲ್ಲ ಮುಪ್ಪಿಂದ ಇದೆಲ್ಲ ಕಾಣಿಸೋದು, ಅಂದರೆ ರಿಂಕಲ್ಸ್ ಬರೋದು ದೊಡ್ಡ ಸಮಸ್ಯೆ. ಇನ್ನೊಂದು ಸಮಸ್ಯೆ ಏನಂತ ಹೇಳಿದರೆ ಬೊಜ್ಜು. ಅದು ಏನು ಮಾಡಿದರೂ ಕಮ್ಮಿ ಆಗಲ್ಲ. ಅಂದರೆ ಹೊಟ್ಟೆದ ಹತ್ರ ದಪ್ಪ ಆಗೋದು, ಇಲ್ಲ ಅಂತೇಳಿದರೆ ಎಲ್ಲಂದ್ರಲ್ಲಿ ಮೈಯೆಲ್ಲ ಊದ್ಕೊಂಡಂಗಾಗಿರೋದು, ಏನೇನು ಮಾಡಿದ್ರು ಕೂಡ ಕಮ್ಮಿ ಆಗಲ್ಲ. ಇನ್ನೊಂದು ದೊಡ್ಡ ಸಮಸ್ಯೆ ಏನಂತೇಳಿದರೆ ವೀಕ್ನೆಸ್, ಏನು ಮಾಡೋದು ಕೂಡ ಮನ್ಸು ಬರಲ್ಲ, ನಿಶಕ್ತಿ ಅನಿಸೋದು, ಇಲ್ಲಾಂದರೆ ಸೋಂಬೇರಿತನ, ಎಲ್ಲಂದ್ರಲ್ಲಿ ಮಲ್ಕೊಂಡೇ ಇದ್ಬಿಡೋದು, ಏನು ಮಾಡೋಕ್ಕೂ ಮನ್ಸು ಬರಲ್ಲ. ಆಮೇಲೆ ನೆಕ್ಸ್ಟ್ ಇನ್ನೊಂದು ದೊಡ್ಡ ಸಮಸ್ಯೆ ಏನಂತೇಳಿದರೆ, ನಮ್ಮಲ್ಲಿ ಕಾಣಿಸ್ಕೊಳ್ಳೋ ಈಗ ಇತ್ತೀಚೆಗೆ ಕಾಣಿಸ್ಕೊಳ್ಳೋದು ಅತಿ ಬೆವರುವಿಕೆ, ಅಂದರೆ ಜಾಸ್ತಿ ಬೆವರು ಬರ್ತಾ ಇರೋದು. ಆಮೇಲೆ ತುಂಬ ಜನರ ಸಮಸ್ಯೆ ಏನಂದರೆ ಮೊಣಕಾಲು ನೋವು, ಬೆನ್ನು ನೋವು, ಕುತ್ತಿಗೆ ನೋವು, ಇಂಥದ್ದೆಲ್ಲ ನೋವು ಬರೋದು. ಇನ್ನು ಕೆಲವರೆಲ್ಲ ಸಮಸ್ಯೆ ಏನಂದರೆ ಬ್ಲಡ್ ಸೆಲ್ಸ್ ಕಮ್ಮಿ ಆಗೋದು. ಇವೆಲ್ಲ ಜಾಸ್ತಿ ಸಮಸ್ಯೆಗಳು ಕಾಣಿಸ್ತಾ ಇರುತ್ತೆ. ಇದೆಲ್ಲದಕ್ಕೂ ನಾನಿವತ್ತು ಒಂದು ಒಳ್ಳೆಯದೊಂದು ಜ್ಯೂಸ್ ಮಾಡಿ ತೋರಿಸ್ತೀನಿ ನಿಮಗೆ. ಸಿಂಪಲ್ಲಾಗಿ ಮನೆಯಲ್ಲೇ ನಾವು ಬೆಳೆಸ್ಕೊಂಡು ನಾವು ಇದನ್ನ ದಿನಾಗಲೂ ಯೂಸ್ ಮಾಡಿ ಸಾಕು, ಇವೆಲ್ಲದರಿಂದ ಕೂಡ ನಾವು ಹೊರಗಡೆ ಬರ್ಬೋದು. ಇದು ಏನಿಲ್ಲ ಫ್ರೆಂಡ್ಸ್, ತುಂಬ ಸಿಂಪಲ್ಲಾಗಿದ್ದಿದ್ದು ವೀಟ್ ಗ್ರಾಸ್ ಅಂತ. Wheatgrass juice ಮಾಡೋದು ತೋರಿಸ್ತೀನಿ ನಾನು. ವೀಟ್ ಗ್ರಾಸ್ ಅಂದ್ಕೊಂಡ ತಕ್ಷಣವೇ ತುಂಬ ಜನ ಅಂದ್ಕೊಂಡು ಆ ಇದು ನಮಗೆ ಗೊತ್ತು ಅಂತ ನೀವು ಸ್ಕಿಪ್ ಮಾಡ್ತೀರೇನೋ, ಸ್ಕಿ ದಯಮಾಡಿ ಸ್ಕಿಪ್ ಮಾತ್ರ ಮಾಡಬೇಡಿ. ಯಾಕಂತೇಳಿದ್ರೆ ನಿಮಗೆ ಇದು ಹೇಗೆ ಮಾಡಬೇಕು, ಯಾವ ಥರ ಯೂಸ್ ಮಾಡಬೇಕು, ಇದು ಸೈಡ್ ಎಫೆಕ್ಟ್ ಏನು, ಎಲ್ಲದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ವಿವರಣೆ ಕೊಡ್ತೀನಿ. ಮೇಯ್ನ್ ಇದ್ರ ಮುಖ್ಯವಾಗಿ ಇದನ್ನು ಹೇಗೆ ಬೆಳೆಸ್ಕೊಬೇಕು ನಾವು ಮನೇಲಿ ಅಂತ ತೋರಿಸ್ತೀನಿ, ಓಕೆನಾ? ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಾಲ್ಕು ಜನರಿಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಫ್ರೆಂಡ್ಸ್, ಈಗ ನಾನು ಇಷ್ಟಕ್ಕೂ ಮುಂಚೆ ಹೇಳಿದೆ ವೀಟ್ ಗ್ರಾಸ್ ಪಾ ಜ್ಯೂಸ್ ಮಾಡೋದು ಹೇಗೆ ಅಂತ. ವೀಟ್ ಗ್ರಾಸ್ ಅಂದರೆ ಗೋಧಿ ಇದೆಯಲ್ಲ, ಗೋಧಿ ಹುಲ್ಲನ್ನು ನಾವು ಜ್ಯೂಸ್ ಮಾಡಿ ಸೇವಿಸೋದು. ಇದಕ್ಕೆ ಮುಖ್ಯವಾಗಿ ಬೇಕಾಗೋದು ಗೋಧಿ. ಈ ಗೋಧಿ ಸಾಧಾರಣವಾಗಿ ಎಲ್ಲ ಊರಲ್ಲೂ ಸಿಕ್ಕೇ ಸಿಕ್ಕತ್ತೆ. ನಿಮ್ಗೆ ಎಷ್ಟು ಬೇಕೋ ಒಂದು ಮುಷ್ಟಿ ಎರಡು ಮುಷ್ಟಿ ಗೋಧಿ ತೊಗೊಳ್ಳಿ. ತುಂಬ ಜನ ಕುಡಿಯೋರಿದ್ದರೆ ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ಅದು ಅದು ಒಂದು ಹತ್ತರಿಂದ ಹನ್ನೆರಡು ಗಂಟೆ ನೆನೆಸಿ ಇಡಿ. ನೆನೆಸಿ ಇಟ್ಟರೆ ಮೇಲೆ ಒಂದು ಮಾರನೇ ದಿವಸ ಅದರಲ್ಲಿ ಮೊಳಕೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ನೀರು ತೆಗೆದುಬಿಟ್ಟು ಒಂದು ಬಟ್ಟೆಲಿ ಕಟ್ಟಿಟ್ಬಿಟ್ರೆ ಮೊಳಕೆ ಬರುತ್ತೆ. ಇದನ್ನು ನಾವು ಎರಡು ಥರದಲ್ಲಿ ಬೆಳೆಸ್ಕೊಬೋದು. ಒಂದು ವಿತೌಟ್ ಸಾಯಿಲು, ಒಂದು ವಿತ್ ಸಾಯಿಲ್. ಅಂದರೆ ನಮಗೆ ಮಣ್ಣೇ ಇಲ್ಲಾರ್ದೇ ಈ ಹುಲ್ಲನ್ನು ನಾವು ಬೆಳೆಸ್ಕೊಬೋದು. ಇದಕ್ಕೆ ಸಿಂಪಲಾಗಿ ಏನು ಮಾಡಬೇಕಂದ್ರೆ, ನಮ್ಮ ಹತ್ರ ಟಿಶ್ಯೂ ಪೇಪರ್ ಇರುತ್ತಲ್ಲ ಅದು ಇಲ್ಲ ಅಂತೇಳಿದರೆ ಕಾಟನ್ ಬಟ್ಟೆ ಇರುತ್ತೆ ನೋಡಿ, ವೈಟ್ ಕಾಟನ್ ಬಟ್ಟೆ ತೊಗೊಳ್ಳಿ. ಎರಡು ಮೂರು ಲೇಯರ್ ತೊಗೊಂಬಿಟ್ಟು ನಾವು ಇಷ್ಟಕ್ಕೂ ಮುಂಚೆ ನೆನೆಸ್ಬಿಟ್ಟು ಅದನ್ನ ಮೊಳಕೆ ಬರ್ಸಿದ್ವಲ್ಲ ಅದನ್ನು ಹಾಕಿಬಿಟ್ಟು ಸ್ವಲ್ಪ ನೀರು ಚಿಮ್ಮಿಸಿ ಒಂದು ದಿವಸ ಅದನ್ನು ಮುಚ್ಚಿ ಇಡಬೇಕಾಗತ್ತೆ. ಒದ್ದೆ ಬಟ್ಟೆಲಿ ಮುಚ್ಚಿ ಇಡಿ. ಎರಡು ಮೂರು ದಿವಸ ತೆಗೆದುಬಿಟ್ರೆ ಸಾಕು, ಅದು ಹುಲ್ಲು ಮೇಲ್ಗಡೆ ಬರುತ್ತೆ. ಇದು ಸ್ವಲ್ಪ ಬೆಳಕಿರೋ ಕಡೆ ಇಟ್ಟರೆ ಸಾಕು, ಅಂದರೆ ಬಾಲ್ಕನಿ ಹತ್ರ ಆಗಲಿ ಕಿಟಕಿ ಹತ್ರ ಆಗಲಿ ಇಟ್ಟರೆ ಸಾಕು, ತುಂಬ ಚೆನ್ನಾಗಿ ಬೆಳೆಯುತ್ತೆ. ದೊಡ್ಡ ದೊಡ್ಡ ಪ್ಲೇಸ್ ಬೇಕಂತೇನಿಲ್ಲ. ಕಂಟೈನರ್ ಕೂಡ ಯಾವುದೇ ಕಂಟೈನರ್ ತೊಗೊಬೋದು ನೀವು. ಇನ್ನು ಮಣ್ಣಲ್ಲಿ ಬೆಳೆಸೋದು ಹೇಗೆ ಅಂತೇಳಿದರೆ ಒಂದೆರಡು ಲೇಯರ್ ಮಣ್ಣು ಹಾಕಿ ಆಮೇಲೆ ಅದಕ್ಕೊಂದು ಚೂರು ಗೊಬ್ಬರ ಇದ್ದರೂ ಒಳ್ಳೆಯದು, ಇಲ್ಲದಿದ್ದರೂ ಏನು ಪ್ರಾಬ್ಲಮ್ ಇಲ್ಲ, ಬರೀ ಮಣ್ಣಲ್ಲಿ ಕೂಡ ಬರುತ್ತೆ. ನಾವು ನೆನೆಸಿ ಮೊಳಕೆ ಬರ್ಸಿದ್ದೀವಲ್ಲ ಅದನ್ನು ಹಾಕಿಬಿಟ್ಟು, ಅಂದರೆ ಒಂದು ಲೇಯರೆಲ್ಲ ಅದು ಬೀಜ ಎಲ್ಲ ಹಾಕಿಬಿಟ್ಟು ಆಮೇಲೆ ಒಂದು ಸ್ವಲ್ಪ ಮಣ್ಣು ಹಾಕಿ ಮುಚ್ಚಿಬಿಟ್ರೆ ಸಾಕು. ಸ್ವಲ್ಪ ನೀರನ್ನು ಚಿಮುಕ್ಸಿದ್ರೆ ಸಾಕಾಗುತ್ತೆ. ನೀರೇನು ಇದಕ್ಕೆ ಸುರಿಯೋದಷ್ಟೇನು ಬೇಕಾಗಲ್ಲ. ಯಾವುದೇ ಕಂಟೈನರ್ ತೊಗೊಳ್ಳಿ, ಪ್ರಾಬ್ಲಮ್ ಏನಿಲ್ಲ. ಸ್ವಲ್ಪ ಬೆಳಕು ಬರೋ ಪ್ಲೇಸಲ್ಲಿಟ್ಟರೆ ಆರು ಏಳು ದಿವಸಕ್ಕೆ ಈ ಥರ ಬೆಳೀತೆ ನೋಡಿ. ಇದು ಇದೇ ವೀಟ್ ಗ್ರಾಸ್ ಅನ್ನೋದು. ಇದನ್ನು ಅಪಾರ್ಟ್ಮೆಂಟಲ್ಲಿ ಬೆಳೆಸೋರು ಕಿಟಕಿ ಸೈಡಿಗೆ ಇಟ್ಟರು ಸಾಕು, ಸ್ವಲ್ಪ ಸೂರ್ಯನ ಬೆಳಕು ಬರ್ತಾಯಿದ್ರೆ ಸಾಕು, ತುಂಬ ಚೆನ್ನಾಗಿ ಬೆಳೀತೆ. ಕಂಟೈನರಲ್ಲಿ ಇಟ್ಟಾವಾಗ ಒಂದೊಂದು ಸರ್ತಿ ನಾವು ಮನೆ ಒಳಗೆ ಬೆಳೆಸ್ಕೊಂಡಾಗ ನೀರು ಸೋರುತ್ತೆ ಅಂತ ಭಯ ಇರುತ್ತಲ್ಲ, ಕೆಳಗಡೆ ಯಾವ್ದಾದ್ರು ಒಂದು ಹಳೆ ಟ್ರೇ ಇಟ್ಬಿಡಿ, ಆ ನೀರೆಲ್ಲ ಅದರಲ್ಲಿ ಕಲೆಕ್ಟ್ ಆಗುತ್ತೆ, ನಾವು ಅದನ್ನ ನೀರು ಬಿಸಾಕ್ಬೋದು. ಒಂದು ದಿವ್ಸಕ್ಕೆ ಒಂದು ಸರ್ತಿ ನೀರು ಚಿಮ್ಕಿಸಿ ಸಾಕು, ತುಂಬ ಜಾಸ್ತಿ ಬೇ ಏನು ಮಾಡೋದು ಬೇಡ. ಸರಿ, ಈಗ ನನ್ನ ಮನೇಲಿರೋ ಗೋಧಿ ಇದಿರುತ್ತಲ್ಲ ಹುಲ್ಲನ್ನು, ಇದರಿಂದ ನಾನು ಹೇಗೆ ಜ್ಯೂಸ್ ಮಾಡ್ತೀನಿ, ಹೇಗೆ ತೊಗೊತೀನಿ ಅಂತ ನಿಮಗೆ ವಿವರ ಚೆನ್ನಾಗಿ ವಿವರಿಸ್ತೀನಿ. ಇಷ್ಟಕ್ಕೂ ಮುಂಚೆ ಹೇಳ್ದಂಗೆ ಸ್ಕಿಪ್ ಮಾಡಬೇಡಿ. ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರದ ಹಲವಾರು ವೀಡಿಯೋಗಳು ನನ್ನ ಚಾನಲಲ್ಲಿದೆ, ಇನ್ನು ಮುಂದೆ ಕೂಡ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದು ಮಾತ್ರ ದಯಮಾಡಿ ಮರಿಬೇಡಿ ಫ್ರೆಂಡ್ಸ್, ಓಕೆನಾ? ಸರಿ, ಈಗ ನಾವು ಬೆಳೆಸೋ ಕ್ರಮ ಎಲ್ಲ ನೋಡಿದ್ವಲ್ಲ, ಆರು ಏಳು ದಿವಸಕ್ಕೆ ಒಂದು ಹೈಟ್ ತನಕ ಬೆಳೆಯುತ್ತೆ. ಅದನ್ನು ಕಟ್ ಮಾಡಿ ಸಾಕು, ನಮ್ಗೆ ಎಷ್ಟು ಬೇಕೋ ಅಷ್ಟು ದಿನ ದಿನ ಸ್ವಲ್ಪ ಸ್ವಲ್ಪ ಕಟ್ ಮಾಡಿಕೊಂಡು ನಾವು ಯೂಸ್ ಮಾಡ್ಬೋದು. ಎಲ್ಲ ಒಂದೇ ದಿವಸ ಕಟ್ ಮಾಡಬೇಕಂತೇನಿಲ್ಲ, ಓಕೆನಾ? ಮತ್ತು ಪುನಃ ಬೆಳೆಯುತ್ತೆ. ಇದನ್ನ ನಾಲ್ಕೈದು ಸರ್ತಿ ನಾವೀಗ ಇದನ್ನು ಯೂಸ್ ಮಾಡೋಕ್ಕೆ ಬರುತ್ತೆ. ಅದಕ್ಕಿಂತ ಜಾಸ್ತಿ ಬೆಳೆಯುತ್ತೆ, ಆದರೆ ಮಾತ್ರ ರುಚಿ ಇರಲ್ಲ. ಎಳೆದಾದರೆ ತುಂಬ ಒಳ್ಳೆಯದು, ಓಕೆನಾ? ಸರಿ, ಈಗ ನಮ್ಮ ಹತ್ರ ಜಾಸ್ತಿ ಹುಲ್ಲು ಬೆಳೆದಿದೆ ಅಂದವಾಗ ಅದನ್ನು ನೆರಳಲ್ಲಿ ನೆನೆಸಿಟ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡ್ರೆ ನಾವು ಯಾವಾಗಲೂ ಕೂಡ ಆ ಪುಡಿನ ನಾವು ನೀರಲ್ಲಿ ಹಾಕ್ಬಿಟ್ಟು ಡೈರೆಕ್ಟಾಗಿ ಕುಡಿಯೋ ಜ್ಯೂಸ್ ಮಾಡ್ಕೊಂಡು ಕುಡಿಯೋಕ್ಕೆ ಬರುತ್ತೆ. ಇದು ಆನ್ಲೈನಲ್ಲಿ ಕೂಡ ನಿಮಗೆ ಈಸಿಯಲ್ಲಿ ಸಿಕ್ಕುತ್ತೆ. ಸ್ವಲ್ಪ ರೇಟ್ ಇರ್ಬೋದು, ಅದಕ್ಕೋಸ್ಕರ ನಾನು ಮನೇಲೇ ಬೆಳೆಸೋದು ಹೇಗೆ ಅಂತ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಮನೇಲೇ ನೀವು ಬೆಳೆಸ್ಕೊಂಡು ಹುಲ್ಲು ಜಾಸ್ತಿ ಬೆಳೆಸ್ಕೊಂಬಿಡಿ. ಒಂದು ಸರ್ತಿ ಪುಡಿ ಮಾಡಿ ಇಟ್ಕೊಂಡ್ರೆ ನೀವು ವರ್ಷ ಇಡೀ ಯೂಸ್ ಮಾಡ್ಕೊಬೋದು. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಯಾವುದೇ ಥರ ಪ್ರಾಬ್ಲಮ್ ಇರೋಲ್ಲ. ಮುನ್ನೂರ ಅರವತ್ತೈದು ದಿವಸನೂ ಇದು ಬೆಳೆಸ್ಕೊಳ್ಳೋಕೆ ಕೂಡ ತುಂಬ ಈಸಿನೇ, ಏನು ಪ್ರಾಬ್ಲಮ್ ಇಲ್ಲ, ಓಕೆನಾ? ಒಂದು ಮುಷ್ಟಿಯಷ್ಟು ಕಟ್ ಮಾಡ್ಕೊಂಬನ್ನಿ. ಈ ಒಂದು ಮುಷ್ಟಿ ಇದೆಯಲ್ಲ, ಈಗ ತೋರಿಸ್ತಾ ಇದ್ದೀನಲ್ಲ ನಾನು ನಿಮಗೆ, ಇದು ಇಬ್ಬರಿಗೆ ಕುಡಿಯೋಷ್ಟು ಸಾಕಾಗುತ್ತೆ ಇಷ್ಟೇ. ಈ ಎರಡು ಗ್ಲಾಸು ತಯಾರು ಮಾಡ್ಕೊಬೋದು. ಇದರಲ್ಲಿ ತುಂಬ ದಪ್ಪ ದಪ್ಪ ಕುಡಿಯೋಕ್ಕೆ ಬರಲ್ಲ, ಇದು ಚಟ್ನಿ ಥರ ಮಾಡ್ಕೊಳಕ್ಕೆ ಬರಲ್ಲ. ಆಮೇಲೆ ಇದು ನೀಟಾಗಿ ತೊಳೆದ್ಬಿಡಿ ಒಂದು ಸರ್ತಿ. ನಾವು ಕಟ್ ಮಾಡ್ಕೊಂಬಂದ್ರ ಮೇಲೆ ನೀಟಾಗಿ ತೊಳೆದ್ಬಿಟ್ಟು ಆಮೇಲೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಇದು ಬೇಸಿಕ್ಕಾಗಿ ಹುಲ್ಲು ಥರನೇ ಇರುತ್ತೆ.
ನೀವೇನು ಅದ್ರ ಬಗ್ಗೆ ಫೀಲ್ ಆಗೋದು ಬೇಡ, ಯಾಕಂದರೆ ಅದು ನೋಡೋಕ್ಕಾಗಿದ್ದರೂ ಕೂಡ ಇದರಲ್ಲಿ ಬೆನಿಫಿಟ್ಸ್ ಜಾಸ್ತಿ ಇರುತ್ತೆ, ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಐರನ್ ಕಂಟೆಂಟು ಹೆಂಗಸ್ರಿಗೆ ತುಂಬ ಒಳ್ಳೆಯದು. ತಲೆ ಕೂದಲು ಬೆಳೆಯೋಕ್ಕಂತೂ ಐರನ್ ಮುಖ್ಯವಾಗಿ ಬೇಕಾಗುತ್ತೆ. ಬಾಡಿ ಪೇಯ್ನು, ಈ ಮೊಣಕಾಲು ನೋವು, ಬೆನ್ನು ನೋವು ಇಂಥದ್ದೆಲ್ಲ ಬರೋದು ಏನಾಗುತ್ತೆ ಅಂದರೆ ಅದು ನಮಗೆ ಐರನ್ ಕಮ್ಮಿ ಇದ್ರೇ ಬರುತ್ತೆ. ಇದಕ್ಕೆ ನಾನು ಪ್ಲಸ್ ಮಾಡ್ಕೊಳ್ಳೋಕೆ ಏನು ಮಾಡಿದ್ದೀನಿ ಅಂದರೆ ಒಂದು ಎರಡು ಮೂರು ಖರ್ಜೂರ ತೊಗೊಂಡಿದ್ದೀನಿ. ಅಂದರೆ ಹಣ್ಣು ಖರ್ಜೂರ, ಫ್ರೆಶ್ ಖರ್ಜೂರ ಇರುತ್ತಲ್ಲ ಅದು. ಒಂದು ವೇಳೆ ನಿಮ್ಮ ಹತ್ರ ಅವೈಲೇಬಲ್ ಇಲ್ಲದಿದ್ದರೆ ಒಣ ಖರ್ಜೂರನೇ ನೀರಲ್ಲಿ ನೆನೆಸಿಬಿಟ್ಟು ನಾವು ಈ ಜ್ಯೂಸಿಗೆ ಹಾಕ್ಕೊಳ್ಳೋಕ್ಕಾಗತ್ತೆ, ಓಕೆನಾ. ಒಂದು ವೇಳೆ ನಿಮಗೆ ಶುಗರ್ ಇದೆ ಅಂದವಾಗ ಇದನ್ನೆಲ್ಲ ಅವಾಯ್ಡ್ ಮಾಡಿಬಿಡಿ. ಸ್ವಲ್ಪ ಉಪ್ಪು, ಶುಂಠಿ ಇಂಥದ್ದು ಕೂಡ ಹಾಕ್ಕೊಬೋದು ನೀವು, ಏನೇ ಪ್ರಾಬ್ಲಮ್ ಇಲ್ಲ. ಒಂದು ವೇಳೆ ನಿಮ್ಗೆ ಅಷ್ಟು ಡೌಟ್ ಇದೆ ಅಂದರೆ ಒಂದು ಸರ್ತಿ ನಿಮ್ಮ ಡಾಕ್ಟ್ರ್ ಹತ್ರ ಕೇಳಿಬಿಟ್ಟು ನೀವು ಯೂಸ್ ಮಾಡಿ, ಓಕೆನಾ. ಸರಿ, ಈಗ ನಾನು ಒಂದು ಎರಡು ಮೂರು ಖರ್ಜೂರ ಹಣ್ಣು ತೊಗೊಂಡಿದ್ದೀನಿ ಅನ್ನಲ್ಲ, ಆ ಖರ್ಜೂರ ಹಣ್ಣನ್ನು ಸಣ್ಣದಾಗಿ ಕಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇದನ್ನು ಮಿಕ್ಸಿಗೆ ಹಾಕಬೇಕಾಗತ್ತೆ, ನಾವು ಹಾಗೆ ಕುಡಿಯೋಕ್ಕೆ ಬರಲ್ಲಲ್ಲ. ನಾನು ಫಸ್ಟೇ ಹೇಳ್ದಂಗೆ ಇದು ಒಂಥರ ಬೇಸಿಕ್ ಹುಲ್ಲು, ಯಾವುದೇ ಥರ ರುಚಿ ಇರಲ್ಲ, ಬಾಯಿಗಂತೂ ಅಸಲೇ ಹೋಗಲ್ಲ. ಹೆಲ್ತ್ ಬೆನಿಫಿಟ್ ಯಾವುದೇ ಇರಲಿ, ಯಾವುದ್ರಲ್ಲೇ ಇರಲಿ, ಅದು ನಮ್ಮ ಬಾಯಿಗೆ ರುಚಿ ಇರಲ್ಲ. ಬಾಯಿಗೆ ರುಚಿ ಇದ್ದದ್ದು ಮಾತ್ರ ದೇಹಕ್ಕೆ ಒಳ್ಳೆಯದಲ್ಲ, ಅದು ಮಾತ್ರ ನೆನಪಿಟ್ಕೊಳ್ಳಿ. ಈಗ ಸ್ವೀಟ್ ಬಾಯಿ ತುಂಬ ರುಚಿ ಇರುತ್ತೆ, ಆದರೆ ಬಾಡಿಗೆ ಎಷ್ಟು ಎಫೆಕ್ಟ್ ಕೊಡುತ್ತೆ ಅಂತ ನಿಮಗೆ ಎಲ್ಲರಿಗೂ ಗೊತ್ತಿರುತ್ತೆ. ಅದೇ ಹಾಗಲಕಾಯಿ ತುಂಬ ಕಹಿ ಇರುತ್ತೆ, ಆದರೆ ಬಾಡಿಗೆ ತುಂಬ ಒಳ್ಳೆಯದು, ಸರಿನಾ. ಈಗ ನಾನು ಈ ವೀಟ್ ಗ್ರಾಸು ಮತ್ತು ಖರ್ಜೂರ ತುಂಡುಗಳನ್ನು ಮಿಕ್ಸಿಗೆ ಹಾಕಿದ್ದೀನಿ. ಫ್ರೆಂಡ್ಸ್, ಇಲ್ಲಿ ನಿಮಗೆ ತೆಲುಗುಲಿ ಟೈಟಲ್ ಕಾಣಿಸ್ತಾ ಇದೆ, ನೀವು ಅದನ್ನು ಅವಾಯ್ಡ್ ಮಾಡಿಬಿಡಿ. ಯಾಕಂದ್ರೆ ತೆಲುಗುಲಿ ನಾನು ಮಾಡಿ ವೀಡಿಯೋ ಮಾಡಿದ್ದೆ ಆಲ್ರೆಡಿ, ಅದಕ್ಕೋಸ್ಕರ ತೆಲುಗುಲಿ ಇದಕ್ಕೆ ಇದಕ್ಕೆ ಟೈಟಲ್ ಇದೆ. ನಾನು ಹೇಳಿ ಇದರಲ್ಲಿ ವಿವರಿಸ್ತಾ ಇದ್ದೀನಿಗೋಸ್ಕರ ಅದನ್ನು ನೀವು ಇಗ್ನೋರ್ ಮಾಡಿ, ಆಯಿತಾ. ನಂಗೆ ತೆಗಿಯೋಕ್ಕಾಗಲಿಲ್ಲ ಅದು ಈ ವಿಡಿಯೋದಲ್ಲಿ, ಅದಕ್ಕೋಸ್ಕರ ಹಾಗೆ ಇಟ್ಟೆ. ಸರಿ, ಈಗ ವೀಟ್ ಗ್ರಾಸು ಪ್ಲಸ್ಸು ನಮಗೆ ಯಾವುದು ಖರ್ಜೂರ ಹಣ್ಣನ್ನು ಸ್ವಲ್ಪ ನೀರು ಹಾಕಿಬಿಟ್ಟು ಆದಷ್ಟು ಮೆತ್ತಗೆ ನಾವು ಮಿಕ್ಸಿ ಮಾಡ್ಕೊಬೇಕು, ಓಕೆ, ರುಬ್ಕೊಬೇಕು. ತುಂಬ ಮೆತ್ತಗಾದಷ್ಟು ಒಳ್ಳೆಯದು. ನಾನು ಇಷ್ಟು ಮುಂಚೆ ಹೇಳ್ದಂಗೆ ಬಾಡಿ ಪೇಯ್ನ್ ಬರೋಕ್ಕಾಗಲಿ ಅಥವಾ ಬ್ಲಡ್ ಸೆಲ್ಸ್ ಕಮ್ಮಿ ಇರೋದಕ್ಕಾಗಲಿ ಇಂಥದಕ್ಕೆಲ್ಲ ಇದು ತುಂಬ ಯೂಸ್ ಆಗುತ್ತೆ. ಇದರಲ್ಲಿ ವೀಟ್ ಗ್ರಾಸಲ್ಲಿ ತು ಒಂದು ಐದಾರು ಥರದ ವಿಟಮಿನ್ಸ್ ಇದೆ, ಎ, ಸಿ, ಇ ಇಂಥದ್ದೆಲ್ಲ ಇದೆ, ವಿಟಮಿನ್ಸ್, ಮಿನರಲ್ಸ್ ಎಲ್ಲ ಇದೆ. ಮುಖ್ಯವಾಗಿ ಇದು ಹುಲ್ಲಾಗಿರೋದ್ರಿಂದ ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ನಾವು ಅದನ್ನು ಜಾಸ್ತಿ ಮಾಡೋಕ್ಕೋಸ್ಕರ ಖರ್ಜೂರ ಕೂಡ ಸೇರಿಸಿದ್ದೀವಿ, ಅದಕ್ಕೆ ಮತ್ತು ಪ್ಲಸ್ ಜೇನುತುಪ್ಪ ಕೂಡ ಸೇರಿಸ್ತಿದ್ದೀವಿ, ಆಮೇಲೆ ನಿಂಬೆಹಣ್ಣು ಕೂಡ ಸೇರಿಸ್ತಿದ್ದೀವಿ. ಲಿಂಬೆಹಣ್ಣಲ್ಲಿ ಕ್ಯಾಲ್ಸಿಯಂ ಸಿ ಇರೋದ್ರಿಂದ ನಾ ಇದರಲ್ಲಿರೋ ಕಾ ಐರನ್ನನ್ನು ಬಾಡಿ ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಆವಾಗ ಏನಾಗುತ್ತೆ ಅಂತೇಳಿದರೆ ನಮಗೆ ಈ ಐರನ್ ಅನ್ನೋದು ಬಾಡಿ ಬೇಗ ಅಬ್ಸರ್ವ್ ಮಾಡಿಕೊಂಡ್ರೆ ತಲೆ ಕೂದಲು ಉದುರಾಗೋದಾಗಲಿ, ಬೇಗ ಮುಪ್ಪು ಬರೋದು ಇರುತ್ತಲ್ಲ, ಅಂದರೆ ಇದು ರಿಂಕಲ್ಸ್ ಬರೋದು, ಇವೆಲ್ಲ ಕಮ್ಮಿ ಆಗುತ್ತೆ. ಸ್ಕಿನ್ ಗ್ಲೋ ಕಾಣಿಸುತ್ತೆ, ಇಮ್ಯುನಿಟಿ ಸಿಸ್ಟಮ್ ತುಂಬ ಚೆನ್ನಾಗಾಗುತ್ತೆ ಇದರಿಂದ. ಇನ್ನು ವೆಯ್ಟ್ ಲಾಸ್ ಮಾಡ್ಕೊಬೇಕು ಅನ್ನೋರು ಇದನ್ನು ದಿನಕ್ಕೊಂದು ಗ್ಲಾಸ್ ಕುಡಿದ್ರೆ ಇದರಲ್ಲಿ ಫೈಬರ್ ಜಾಸ್ತಿ ಇರೋದ್ರಿಂದ ನಿಮಗೆ ಹಸಿವೆ ಬೇಗ ಆಗಲ್ಲ. ಹಸಿವೆ ಬೇಗ ಆಗಲಿಲ್ಲ ಅಂದರೆ ನೀವು ಆಹಾರ ತಗೊಳ್ಳೋದು ಕಮ್ಮಿ ಆಗುತ್ತೆ. ಇದರಿಂದ ಕೂಡ ನಾವು ಫ್ಯಾಟನ್ನು ಕಮ್ಮಿ ಮಾಡ್ಕೊಬೋದು. ಅಂದರೆ ಈ ಡೈಟಿಂಗ್ ಮಾಡ್ತಿರ್ತೀರಲ್ಲ ಅಂಥವ್ರು ಇದನ್ನು ಯೂ ತಗೊಳ್ಳೋದು ತುಂಬ ಒಳ್ಳೆಯದಂತ ನಾನು ಹೇಳ್ತೀನಿ. ಡೈಟಿಂಗ್ ಮಾಡೋರು ಸರಿಯಾಗಿ ಫುಡ್ ತಗೊಳ್ಳೋದಿಲ್ಲ ಒಂದೊಂದು ಸರ್ತಿ, ಅಂಥವ್ರು ಇದನ್ನು ಜ್ಯೂಸ್ ಕೊಡೋದ್ರೆ ಇದರಲ್ಲಿ ಎಲ್ಲ ಥರದ್ದು ವಿಟಮಿನ್ಸ್ ಎಲ್ಲ ಇರೋದಕ್ಕೋಸ್ಕರ ನಾವು ಮತ್ತು ಸಪ್ರೇಟಾಗಿ ಮಲ್ಟಿ ವಿಟಮಿನ್ಸ್ ಟ್ಯಾಬ್ಲೆಟ್ ಹಾಕ್ಕೊಳ್ಳೋದು ಬೇಕಾಗಲ್ಲ. ಇನ್ನೊಂದು, ಈ ವೀಟ್ ಗ್ರಾಸ್ ಅನ್ನೋದು ಮುನ್ನೂರ ಅರವತ್ತೈದು ದಿವಸನೂ ನಾವು ಬೆಳೆಸ್ಕೊಬೋದಕ್ಕೋಸ್ಕರ ಅನುಗಾಲ ನಾವು ಇದನ್ನು ತೊಗೊಬೋದು, ಓಕೆನಾ. ಇದನ್ನು ಫಿಲ್ಟ್ರ್ ಮಾಡ್ಕೊಳ್ಳಿ. ಯಾಕಂತೇಳಿದ್ರೆ ಇದು ಒಂಥರ ಹುಲ್ಲಲ್ಲ ಇದು, ಅದೇನೋ ಬಾಯಿಗೆ ಒಂದು ಸಲ ಸಿಕ್ತಂದರೆ ಸ್ಟಾರ್ಟಿಂಗಲ್ಲಿ ಒಂಥರ ವಾಂತಿ ಬಂದಂಗೆ ಆಗುತ್ತೆ ಹುಲ್ಲಾಗಿರೋದ್ರಿಂದ. ಅದಕ್ಕೋಸ್ಕರ ನೀವು ಫಿಲ್ಟ್ರ್ ಮಾಡ್ಕೊಳ್ಳಿ. ಫಿಲ್ಟ್ರ್ ಮಾಡ್ಕೊಳ್ಳದೇ ಇದ್ರೇ ಒಳ್ಳೇದು ಅಂತ ನಾನು ಹೇಳ್ತೀನಿ. ಯಾಕಂದರೆ ಇದು ಪೈ ಫೈಬರೆಲ್ಲ ಹೋಗ್ಬಿಡುತ್ತೆ ಫಿಲ್ಟ್ರ್ ಮಾಡ್ಕೊಂಡು. ನೋಡಿ, ಇಲ್ಲಿ ನಿಮ್ಗೆ ಕಾಣಿಸ್ತಿರ್ಬೋದು, ಆ ಖರ್ಜೂರ ಹಣ್ಣಿಂದ ಇದಾಗಲಿ ಅಥವಾ ಈ ಹುಲ್ಲಿಂದ ಇದಾಗಲಿ ಅವೆಲ್ಲ ಏನಾಗುತ್ತೆ, ಫಿಲ್ಟ್ರ್ ಮಾಡಿಕೊಂಡ್ರೆ ಮೇಲೆ ಅದರದ್ದು ಉಳಿದ್ಬಿಡುತ್ತೆ. ಅದನ್ನು ನಾನು ಈಗ ಫಿಲ್ಟ್ರ್ ಮಾಡಿ ತೋರಿಸಿದ್ದೀನಿ, ಅದು ಕುಡಿತಾ ಮಾತ್ರ ನಾನು ಅದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಓಕೆನಾ. ಆಮೇಲೆ ಒಂದು ಗ್ಲಾಸಿಗೆ ಆದಷ್ಟು ನೀರು ಜಾಸ್ತಿ ಹಾಕ್ಕೊಬೋದು. ಈಗ ಇಬ್ಬ ನಾನು ಹೇಳಿದ್ನಲ್ಲ ಇಬ್ಬರು ಕುಡಿಬೋದು ಅಂತ, ನಾನಿಲ್ಲಿ ಸ್ವಲ್ಪ ದಪ್ಪನೇ ತೊಗೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಇನ್ನೊಬ್ರು ಯಾರೋ ಕುಡಿಯೋರಿದ್ದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಎರಡು ಮಾಡಿ, ಎರಡು ಗ್ಲಾಸ್ ಮಾಡ್ಕೊಳ್ಳಿ. ಅರ್ಧದ ಹೋಳು ಲಿಂಬೆಹಣ್ಣು ಹಾಕ್ಕೊಳ್ಳಿ. ಲಿಂಬೆಹಣ್ಣು ಹಾಕ್ಕೊಳ್ಳೋದ್ರಿಂದ ಇದಕ್ಕೆ ರುಚಿ ಬರುತ್ತೆ. ಇನ್ನು ನಿಮಗೆ ಬೇಕಾದರೆ ಈ ಖರ್ಜೂರ ಹಣ್ಣು, ಈ ಸ್ವೀಟ್ ನಮ್ಗೆ ಇಷ್ಟ ಇಲ್ಲಪ್ಪ ಅಂದ್ಕೊಳ್ಳೋದಾದರೆ ಇದಕ್ಕೆ ನೀವು ಇದು ಹಾಕ್ಕೊಬೋದು, ಯಾವುದು ಶುಂಠಿ ಹಾಕ್ಕೊಬೋದು. ಇಲ್ಲ ಅಂತೇಳಿದರೆ ಈ ಕಾಳು ಮೆಣಸಿನ ಪುಡಿ ಹಾಕ್ಕೊಂಡು ಕುಡಿಬೋದು. ನೀವು ಬಾಯಿಗೆ ರುಚಿ ಹೇಗೆ ಬರುತ್ತೋ ಹಾಗೆ ಹಾಕ್ಕೊಳ್ಳಿ. ಆದರೆ ಮಾತ್ರ ಸಕ್ಕರೆ ಇಂಥದ್ದೆಲ್ಲ ಮಾತ್ರ ಹಾಕ್ಕೊಳಕ್ಕೆ ಹೋಗಬೇಡಿ. ಅರೆ ಟೇಸ್ಟ್ ಇಲ್ಲಲ್ಲ ಅಂತ ಸಕ್ಕರೆ ಮಾತ್ರ ಯೂಸ್ ಮಾಡಬೇಡಿ, ಸಕ್ಕರೆ ಒಳ್ಳೆಯದಲ್ಲ. ಅದ್ರ ಬದಲು ಜೇನುತುಪ್ಪ ಹಾಕ್ಕೊಳ್ಳಿ. ಇನ್ನು ಇಲ್ಲ ಅಂತೇಳಿದರೆ ಆರ್ಗಾನಿಕಲ್ಲಿ ನಾವು ಮನೇಲಿ ಬೆಳೆಸದೆ ಹತ್ರದಲ್ಲಿ ಯಾರಾದರೂ ಸಿಕ್ಕಿದರೆ ಬೆಲ್ಲ ಹಾಕ್ಕೊಳ್ಳೋದು ಕೂಡ ತುಂಬ ಒಳ್ಳೆಯದೇ. ಇದರಿಂದ ಕೂಡ ಜ್ಯೂಸಿಗೆ ರುಚಿ ಬರುತ್ತೆ. ಆಮೇಲೆ ನೀವು ಇದು ಜಾಸ್ತಿ ಕುಡಿದ್ರೆ ಏನಾಗುತ್ತೆ ಅಂದರೆ ನಿಮಗೆ ಲೂಸ್ ಮೋಷನ್ ಆಗ್ಬೋದು. ಒಂದು ವೇಳೆ ಇದು ನೀವು ಕುಡ್ದವಾಗ ಒಂದು ಸರ್ತಿ ಎರಡು ಸರ್ತಿ ಮೋಷನ್ ಆದರೆ ನೀವೇನು ಫೀಲ್ ಆಗೋದು ಏನು ಬೇಕಾಗಿಲ್ಲ, ಬಾ ಬೇಜಾರು ಮಾಡ್ಕೊಬೇಡಿ, ಮ ಅದು ಕಮ್ಮಿ ಆಗೋಗುತ್ತೆ. ಯಾಕಂತೇಳಿದರೆ ಇದು ಹುಲ್ಲಲ್ಲ, ಇದು ಒಳ್ಳೆ ಚೆನ್ನಾಗಿ ಜೀರ್ಣಶಕ್ತಿ ಆಗುತ್ತೆ. ಮೋಷನ್ ಸ್ವಲ್ಪ ಕ್ಲೀನಾಗಿ ಆಗುತ್ತೆ, ಇದು ಒಳ್ಳೆ ಫ್ರೀಯಾಗಿ ಆಗೋಗುತ್ತೆ. ಇನ್ನು ಜಾಸ್ತಿ ಕುಡಿದ್ರೆ ಒಂದು ಮೂರ್ನಾಲ್ಕು ಸರ್ತಿ ಮೋಷನ್ ಆಗ್ಬೋದು, ಇಲ್ಲಾಂದರೆ ವಾಂತಿ ಬಂದಂಗೆ ಆಗ್ಬೋದು, ಇಂಥದ್ದೆಲ್ಲ ಆಗುತ್ತೆ. ಜಾಸ್ತಿ ಕುಡಿಯೋಕೆ ಮಾತ್ರ ಹೋಗಬೇಡಿ, ದಿನಕ್ಕೆ ಒಂದು ಗ್ಲಾಸ್ ಸಾಕು. ಒಂದು ವೇಳೆ ಪುಡಿ ಇದ್ದರೆ ನೀರಲ್ಲಿ ನೀವು ಪುಡಿ ಒಂದೆರಡು ಗ್ಲಾಸು ಪುಡಿ ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡಿ ಇದೇ ಥರ ಜೇನುತುಪ್ಪ ಮತ್ತು ಲಿಂಬೆಹಣ್ಣಿನ ಜ್ಯೂಸು ಹಾಕ್ಕೊಂಬಿಟ್ಟು ಕುಡಿಬೋದು. ಅಂದರೆ ನಮಗೆ ಆನ್ಲೈನಲ್ಲೆಲ್ಲ ಸಿಕ್ಕುತ್ತಲ್ಲ, ಅದು ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ ಪುಡಿಗೆ. ನಾವೇ ಮನೇಲೇ ಬೆಳೆಸ್ಕೊಂಬಿಟ್ಟು ಪುಡಿ ಮಾಡಿ ಇಟ್ಕೊಬೋದು. ಇಲ್ಲ ಅಂತೇಳಿದರೆ ಫ್ರೆಶ್ ಈ ಥರ ಹುಲ್ಲನ್ನು ತೊಗೊಂಡ್ಬಿಟ್ಟು ನಾವು ಕೂಡ ನಾವು ಮಾಡ್ಬೋದು. ಇಲ್ಲಿ ಹುಲ್ಲು ಅಂತಿದ್ದೀನಂದರೆ ನೀವು ಒಂಥರ ಗರಿಕೆ ಗಿರಿಕೆ ಅಂತೇನು ಫೀಲ್ ಆಗಬೇಡಿ. ನಾನು ಹೇಳ್ತಾ ಇರೋದು ವೀಟ್ ಗ್ರಾಸ್ ಇದ್ರ ಬಗ್ಗೆ. ಈಗ ನಿಮಗೆ ಎಲ್ಲ ಕಂಪ್ಲೀಟಾಗಿ ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. ಈ ವೀಟ್ ಗ್ರಾಸ್ ಬೆಳೆಸೋದು ಹೇಗೆ, ಜ್ಯೂಸ್ ಮಾಡೋದು ಹೇಗೆ, ಇದರಿಂದ ಏನೆಲ್ಲ ಬೆನಿಫಿಟ್ ಇದೆ, ಇವೆಲ್ಲದೂ ಕೂಡ ನಿಮ್ಗೆ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ. ಇನ್ನೇನೋ ಡೌಟ್ಸ್ ಇದ್ದರೆ ನನ್ನ ಕಾಮೆಂಟಲ್ಲಿ ಕೇಳಿ, ನಾನು ಇದ್ರ ಬಗ್ಗೆ ಗೊತ್ತಿದ್ದನ್ನು ಹೇಳ್ತೀನಿ, ಓಕೆನಾ. ಮತ್ತು ವೀಡಿಯೋ ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ದೀನಲ್ಲ, ಒಂದು ಲೈಕ್ ಕೊಡೋದು ಮಾತ್ರ ದಯಮಾಡಿ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ನಾಲ್ಕು ಜನರಿಗೆ ಶೇರ್ ಮಾಡಿ, ಅದರಿಂದ ನಿಮಗೂ ನನಗೂ ಇಬ್ಬರಿಗೂ ಒಳ್ಳೆಯದು. ನೆಕ್ಸ್ಟ್ ವೀಡಿಯೋ ಬರ್ತೀನಿ, ಬಾಯ್ ಬಾಯ್.